ಮೆಟ್ರೋ ಬ್ಯೂರೋ ಚೀಫ್ ಆಗಿರುವ ಥಾಮಸ್ ಪುಷ್ಪರಾಜ್ ನೇರ ಸಂಪರ್ಕದಲ್ಲಿದ್ದಾರೆ ಡೆಸ್ಕ್ನಿಂದ. ಥಾಮಸ್, ಈಗ ಈ ಹುಡುಗಿ ಅಲ್ಲಿ ಹಾರೋದಕ್ಕೆ, ಆ ಯುವತಿ ಟ್ರ್ಯಾಕ್ ಒಳಗೆ ಹಾರೋದಕ್ಕೆ ಮೊಬೈಲ್ ಬಿತ್ತು ಹಾರ್ತಾಳೆ. ಓಕೆ, ಆಕೆ ಗೊತ್ತಿತ್ತೋ ಇಲ್ವಾ ಆ ಟ್ರ್ಯಾಕ್ ಅಲ್ಲಿ ಕರೆಂಟ್ ಇದೆ, ಹಾರಬಾರ್ದು ಅನ್ನುವಂಥದ್ದು?
ಹರೀಶ್, ಸಾಕಷ್ಟು ಅನುಮಾನ ಮತ್ತೆ ಗೊಂದಲಗಳಿಗೆ ಎಡೆ ಮಾಡಿಕೊಡುವಂತ ಪ್ರಕರಣ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿನ್ನೆ ಸಂಜೆ ಮೆಟ್ರೋ ಆಡಳಿತ ಮಂಡಳಿ ಹೇಳುವಂತ ಪ್ರಕಾರ ಸರಿಸುಮಾರು 5:30ರಿಂದ 6:30 ಅವಧಿಯೊಳಗಡೆ ಇಂದಿರಾನಗರ ಮೆಟ್ರೋ ಸ್ಟೇಷನ್ ಅಲ್ಲಿ ಈ ಘಟನೆ ನಡೆದಿದೆ ಅಂತೇಳಿ ಸಾಕಷ್ಟು ಟ್ವಿಸ್ಟ್ಗಳನ್ನ, ಸಾಕಷ್ಟು ಅನುಮಾನಗಳನ್ನ, ಸಂಶಯಗಳಿಗೆ ಎಡೆ ಮಾಡಿಕೊಡುವಂತ ಘಟನೆ ಅಂತ ಹೇಳೋದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮೆಟ್ರೋ ಸಿಬ್ಬಂದಿ ಹೇಳುವಂತ ಪ್ರಕಾರ ಸಂಜೆ ಸರಿ ಆ ಒಂದು 5:30ರಿಂದ 6:30 ಅವಧಿಯಲ್ಲಿ ಆ ಹುಡುಗಿಯ ಬಳಿ ಒಂದು ಮೊಬೈಲ್ ಇತ್ತು. ಆ ಮೊಬೈಲು ಇದ್ದಕ್ಕಿದ್ದಾಗ ಟ್ರ್ಯಾಕ್ ಮೇಲೆ ಬಿದ್ದೋಯ್ತು. ಆ ಟ್ರ್ಯಾಕ್ ಮೇಲೆ ಬಿದ್ದಂಥ ಮೊಬೈಲನ್ನು ತೆಗೆದುಕೊಳ್ಳೋಕ್ಕೋಸ್ಕರ ಆ ಯುವತಿ ಅಲ್ಲಿಂದ ಹಾರಿದ್ಲು ಅನ್ನುವಂಥ ರೀತಿಯಲ್ಲಿ. ಯೂಶುವಲ್ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರೀತಿ ಘಟನೆಗಳಾದ ಸಂದರ್ಭದಲ್ಲಿ ಅಲ್ಲಿ ಸ್ಟೇಷನ್ ಮಾಸ್ಟರ್ಗಳಿರ್ತಾರೆ ಮತ್ತೆ ಸೆಕ್ಯೂರಿಟಿ ಸಿಬ್ಬಂದಿಗಳೇನಿರ್ತಾರೆ, ಅವ್ರು ತಕ್ಷಣಕ್ಕೆ ಹೋಗಿ, ಇನ್ನು ಯಾಕಂದ್ರೆ ಟ್ರೈನ್ ಇನ್ನೂ ಬರೋದಕ್ಕೂ ಕೂಡ ಒಂದಷ್ಟು ಕಾಲಾವಕಾಶ ಇತ್ತು. ಆ ಕಾರಣದ ಹಿನ್ನೆಲೆಯಲ್ಲಿ ಬೇರೆ ರೀತಿಯಾದಂಥ ಅವಘಡಗಳು ಸಂಭವಿಸಬಹುದು ಅನ್ನೋ ಕಾರಣಕ್ಕೋಸ್ಕರ ತಕ್ಷಣಕ್ಕೆ ಆ ಪವರ್ 750 ವೋಲ್ಟ್ ನಷ್ಟು ವಿದ್ಯುತ್ತನ್ನು ಪ್ರವಹಿಸ್ತಾ ಇರ್ತದೆ ಆ ಟ್ರ್ಯಾಕ್ ಮೇಲೆ. ತಕ್ಷಣಕ್ಕೆ ಸಿಬ್ಬಂದಿ ಹೋಗಿ ಆ ಇದನ್ನ ಅಥವಾ ವಿದ್ಯುತ್ ಪ್ರವಹಿಸುವಂತ ಪ್ರಮುಖವಾದಂಥ ಒಂದು ಸ್ವಿಚ್ ಏನಿದೆ ಅದನ್ನು ಅವರು ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ ತಕ್ಷಣ ಅಲ್ಲಿ ಇದ್ದಂಥ ಸ್ಥಳೀಯರು ತಕ್ಷಣಕ್ಕೆ ಆ ಟ್ರ್ಯಾಕ್ ಮೇಲೂ ಕೂಡ ಕೆಲವರು ಇಳಿತಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇಳಿದ ನಂತರ ಆ ಯುವತಿಯನ್ನು ಅಲ್ಲಿಂದ ಬಚಾವ್ ಮಾಡಿ ಮೇಲ್ ತರ್ತಾರೆ ಅನ್ನುವಂಥದ್ದು. ಆದರೆ ಇಲ್ಲಿ ಅನುಮಾನ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಕೆಲವರು ಇದು ಸತ್ಯನೋ ಅಥವಾ ಸತ್ಯಕ್ಕೆ ಎಷ್ಟು ದೂರವಾದಂಥ ವಿಚಾರನೋ ಗೊತ್ತಿಲ್ಲ. ಆದರೆ ಇದನ್ನ ಬಹುಶಃ ಕಾಲಾನಂತರದಲ್ಲಿ ಇದು ಸ್ಪಷ್ಟವಾಗಲಿದೆ. ಬಹುಶಃ ಪೊಲೀಸರ ತನಿಖೆಯಿಂದ ಇದು ದೃಢಪಡುವಂಥ ಸಾಧ್ಯತೆಗಳಿದೆ. ಯಾಕಂತ ಹೇಳಿದ್ರೆ ಅಲ್ಲಿರುವಂಥ ಕೆಲವರು ಹೇಳುವಂಥ ಪ್ರಕಾರ ಆ ಯುವತಿಯ ಕೈಯಲ್ಲಿ ಯಾವುದೇ ರೀತಿಯ ಮೊಬೈಲು ಕೂಡ ಇರಲಿಲ್ಲ. ಬಹುಶಃ ಯಾವುದೋ ರೀತಿ ಬೇರೆ ರೀತಿಯ ಕಾರಣಗಳಿಗೋಸ್ಕರ ಯುವತಿ ಟ್ರ್ಯಾಕ್ ಮೇಲೆ ಜಿಗ್ದಿರ್ಬೋದು ಅನ್ನೋಂಥ ರೀತಿಯಂತ ಮಾತುಗಳು ಕೂಡ ಕೇಳ್ಬರ್ತಾರೆ. ಇದು ನಮಗೆ ಕೇಳ್ಬಂದಿರುವಂಥ ಮಾತುಗಳು. ಆದರೆ ಸತ್ಯಾಸತ್ಯತೆಯನ್ನು ಬಹುಶಃ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ನಡೆಸುವಂಥ ತನಿಖೆಯಿಂದ ಸ್ಪಷ್ಟವಾಗಬಹುದು. ಯಾಕಂತ ಹೇಳಿದ್ರೆ ಯುವತಿ ಆ ಒಂದು ಟ್ರ್ಯಾಕ್ ಮೇಲೆ ಇದ್ದಕ್ಕಿದ್ದಂಗೆ ಆರ್ತಾಳೆ ಅಂದಾಗ ಅಲ್ಲಿರುವಂಥ ಸಿಬ್ಬಂದಿಗಳು ಅಷ್ಟು ಅಲರ್ಟ್ ಆಗಿ ಇದ್ದೇ ಇರ್ತಾರೆ. ಯಾಕಂದ್ರೆ ನಾವು ಕೂಡ ಮೆಟ್ರೋ ಒಂದು ಇದರೊಳಗಡೆ ಬಹುಶಃ ಪ್ಲಾಟ್ಫಾರ್ಮ್ಗಳಲ್ಲಿ ನಿಂತಂಥ ಟೈಮಲ್ಲಿ ಯಾವುದೇ ಒಬ್ಬ ಪ್ಯಾಸೆಂಜರು ಕೂಡ ಆ ಒಂದು ಟ್ರ್ಯಾಕ್ನ ಬಳಿ ಅಥವಾ ಆ ಒಂದು ಏನಿರುತ್ತೆ ಆ ಮೆಟ್ರೋ ಟ್ರೈನ್ ಹತ್ತೋದಕ್ಕಿರುವಂಥ ಪ್ಲಾಟ್ಫಾರ್ಮ್ ಇಂದ ಒಂದು ಹೆಜ್ಜೆ ಮುಂದೋಗೋದಕ್ಕೂ ಕೂಡ ಯಾವುದೇ ರೀತಿ ಅವಕಾಶ ಕೊಡದ ರೀತಿಯಲ್ಲಿ ಒಂದು ಬಿಗಿ ಪಹರೆಯನ್ನು ಹಾಕಿರ್ತಾರೆ. ಆ ಬಿಗಿ ಪಹರೆಯನ್ನ ಆ ಯುವತಿ ಯಾವ ರೀತಿ ಅಲ್ಲಿಂದ ಅದನ್ನ ಅವಳು ಓವರ್ ಕ್ರಾಸ್ ಮಾಡಿ ಅದ್ರ ಮೇಲೆ ಬಿದ್ದು ಅದ್ರ ಮೇಲೆ ಮೊಬೈಲ್ ಬೀಳಿಸ್ಲು ಅನ್ನೋಂಥದ್ದು ಕೂಡ ತುಂಬಾ ಗೊಂದಲದ ಗೂಡಾಗಿ ಪರಿಣಮಿಸಿದೆ. ಬಹುಶಃ ಇಂದಿರಾನಗರ ಪೊಲೀಸ್ ಸ್ಟೇಷನ್ ಅಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳೇನೋ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಗ್ರವಾದ ತನಿಖೆಯನ್ನು ಏನಾದರೂ ಕೈಗೊಂಡಿದ್ದೆ ಆದಲ್ಲಿ ಇದಕ್ಕೆ ಇದರ ಹಿಂದೆ ನಿಜವಾದ ಅರ್ಥ ಏನಿದೆ, ಬಹುಶಃ ಏನು ಕಾರಣ ಏನಿರ್ಬೋದು ಅನ್ನೋದು ಸ್ಪಷ್ಟವಾಗತ್ತೆ. ಆದರೆ ಈ ಒಂದು ಘಟನೆಯಾದ ಮೇಲೆ ಮೆಟ್ರೋ ಸಿಬ್ಬಂದಿಗಳು, ಅದೇ ಮೆಟ್ರೋ ಆಡಳಿತ ಮಂಡಳಿ ಕೊಟ್ಟಿರುವಂಥ ಸ್ಪಷ್ಟನೆ ಪ್ರಕಾರ ಆ ಯುವತಿಯ ಕೈಯಲ್ಲಿ ಒಂದು ಮೊಬೈಲ್ ಇತ್ತು. ಆ ಬಸ್ ಟ್ರೈನ್ ಬರುವಂತ ಒಂದು ಇನ್ನು ಟ್ರೈನ್ ಬರ್ತಿದೆ ಅಂತ ಗೊತ್ತಾದ ತಕ್ಷಣ ಅದು ಯಾಕೆ ಅದು ಆ ಒಂದು ಆ ಮೊಬೈಲ್ ಕೈಯಲ್ಲಿದ್ದಂಥ ಮೊಬೈಲು ಆ ಇದ್ರ ಮೇಲೆ ಟ್ರ್ಯಾಕ್ ಮೇಲೆ ಬಿತ್ತು. ಆ ಟ್ರ್ಯಾಕ್ ಮೇಲೆ ಬಿದ್ದಂಥ ಮೊಬೈಲನ್ನು ತೆಗೆದುಕೊಳ್ಳೋಕ್ಕೋಸ್ಕರ ಆಕೆ ಇದ್ರ ಮೇಲೆ ಟ್ರ್ಯಾಕ್ ಮೇಲೆ ಹಾರ್ತಿದ್ದಂಗೆ ಅದೆಲ್ಲ ಒಂದ್ ಕಡೆ ಸಮಯ ಪ್ರಜ್ಞೆಯಿಂದಾಗಿ ಎಲ್ಲ ಒಂದ್ ಕಡೆ ಮೆಟ್ರೋ ಸಿಬ್ಬಂದಿಗಳು ಆ ಒಂದು ಪವರ್ ಏನು ಫ್ಲೋ ಆಗ್ತಾ ಇತ್ತು ಅದನ್ನ ಸ್ಟಾಪ್ ಮಾಡಿದ್ರು ಅನ್ನೋಂಥ ರೀತಿಯಲ್ಲೂ ಕೂಡ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
Okay,
ಆದ್ರೆ ನಿಜವಾದ ಸತ್ಯಾಸತ್ಯತೆ ಅನ್ನುವಂಥದ್ದು ಬಹುಶಃ ಪೊಲೀಸ್ ತನಿಖೆಯಿಂದ ಮಾತ್ರ ಬಯಲಾಗುವಂತ ಸಾಧ್ಯತೆಗಳಿದೆ ಹರೀಶ್.
thank you Thomas ತಮ್ಮೆಲ್ಲ ಮಾಹಿತಿಗೆ.